ಖರ್ಗೆ ಆಪ್ತನ ಕಿರುಕುಳಕ್ಕೆ ಗುತ್ತಿಗೆದಾರ ಆತ್ಮಹತ್ಯೆ ಪ್ರಕರಣ. Priyank Kharge ರಾಜೀನಾಮೆಗೆ ಬಿಜೆಪಿ ಒತ್ತಾಯಿಸಿದೆ. ಕಲಬುರಗಿಯ ಖರ್ಗೆ ನಿವಾಸಕ್ಕೆ ಬಿಜೆಪಿ ಮುತ್ತಿಗೆಗೆ ಸಿದ್ಧತೆ ನಡೆದಿದೆ. ಇವತ್ತು ಕಲಬುರಗಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ನಡೆಯುತ್ತೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಆರ್ ಅಶೋಕ್, ಸಿಟಿ ರವಿ, ಛಲವಾದಿ ನಾರಾಯಣಸ್ವಾಮಿ ಸೇರಿದಂತೆ ಹಲವು ನಾಯಕರು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾರೆ. ಜಗತ್ ಸರ್ಕಲ್ನಿಂದ ಶುರುವಾಗಲಿದೆ ಪ್ರತಿಭಟನೆ. ಐವಾನ್ ಎ ಶಾಹಿ ರಸ್ತೆಯ ಖರ್ಗೆ ನಿವಾಸದವರೆಗೂ ರ್ಯಾಲಿ ನಡೆಯುತ್ತೆ. ಮುಂಜಾಗ್ರತಾ ಕ್ರಮವಾಗಿ ಕಲಬುರಗಿಯಲ್ಲಿ ಬಂದೋಬಸ್ತ್ ಏರ್ಪಡಿಸಲಾಗಿದೆ. ಜಗತ್ ಸರ್ಕಲ್ನಿಂದ ಶುರುವಾಗತ್ತೆ ಬಿಜೆಪಿಯ ಪ್ರತಿಭಟನಾ ರ್ಯಾಲಿ. ಖರ್ಗೆ ಆಪ್ತನ ಕಿರುಕುಳಕ್ಕೆ ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಮಾಡಿಕೊಂಡಂತ ಪ್ರಕರಣಕ್ಕೆ ಸಂಬಂಧಿಸಿದಂತೆ Priyank Kharge ರಾಜೀನಾಮೆಗೆ ಬಿಜೆಪಿ ಪಟ್ಟು ಹಿಡಿದಿದೆ. ಇವತ್ತು ಕಲಬುರಗಿಯಲ್ಲಿ ಪ್ರತಿಭಟನೆಯ ಕಾವು ಜೋರಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶರಣಯ್ಯ, ಸಂಪರ್ಕದಲ್ಲಿದ್ದಾರೆ. ಶರಣಯ್ಯ, ಇವತ್ತು ಕಲಬುರಗಿಯಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ನಡೆಸೋದಕ್ಕೆ ಬಿಜೆಪಿ ರೆಡಿ ಆಗಿದೆ. ಹಾಗಾಗಿ ಈ ಪ್ರತಿಭಟನೆಯ ರೂಪುರೇಷೆಗಳು ಯಾವ ರೀತಿ ಇರುತ್ತೆ? ಅಂದ್ರೆ ಎಷ್ಟೊತ್ತಿಗೆ ಶುರುವಾಗತ್ತೆ, ಎಲ್ಲಿಂದ ಎಲ್ಲಿ ತನಕ ರ್ಯಾಲಿ ನಡೆಸ್ತಾರಂತೆ, ಯಾರೆಲ್ಲ ಭಾಗಿಯಾಗ್ತಾರ?
ಹೌದು ಶ್ವೇತಾ, Bidar ನ Contractor Sachin ಪಾಂಚಾಳೆನ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಈ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಚಿವ Priyank Kharge ರಾಜೀನಾಮೆ ಕೊಡಬೇಕು ಅಂತ ಆಗ್ರಹಿಸಿ ಬಿಜೆಪಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರುವಂತದ್ದು. ಖರ್ಗೆ ಅವರ ಕೋಟೆಗೆ ಕೇಸರಿ ಪಡೆ ಇವತ್ತು ಲಗ್ಗೆ ಇಡುವಂತಹ ಕಾರ್ಯಕ್ರಮ, ದೊಡ್ಡ ಮಟ್ಟದ ಪ್ರೊಟೆಸ್ಟ್ ಅನ್ನ ಬಿಜೆಪಿ ಅವರು ಹಮ್ಮಿಕೊಂಡಿರುವಂತದ್ದು. ಪ್ರಿಯಾಂಕಾ ಖರ್ಗೆ ಅವರ ಐವಾನ್ ಶಾಹಿ ಬಡಾವಣೆಯಲ್ಲಿರುವಂತಹ ಲುಂಬಿನಿ ನಿವಾಸಕ್ಕೆ ಮುತ್ತಿಗೆ ಹಾಕುವಂತಹ ಕಾರ್ಯಕ್ರಮ ಬಿಜೆಪಿ ಅವರು ಹಮ್ಮಿಕೊಂಡಿರುವಂತದ್ದು. 10:30 ಗಂಟೆಗೆ, ಬೆಳಗ್ಗೆ 10:30 ಗಂಟೆಗೆ ಜಗತ್ ಸರ್ಕಲ್ನಿಂದ ಪ್ರೊಟೆಸ್ಟ್ ಶುರುವಾಗ್ತದೆ. ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮತ್ತು ಬಸವೇಶ್ವರರ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮೂಲಕ ಅಲ್ಲಿಂದ ಪ್ರೊಟೆಸ್ಟ್ ಶುರು ಮಾಡೋರು ಇದ್ದಾರೆ ಬಿಜೆಪಿಯವರು. ಅಲ್ಲಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಮಾರ್ಗವಾಗಿ KKRDB ಕಚೇರಿ ಮತ್ತು ಅದರ ಮೂಲಕ ಐವನ್ ಶಾಹಿ ಪ್ರದೇಶದಲ್ಲಿರುವಂತಹ ನನ್ನ ಹಿಂದ್ಗಡೆ ಕಾಣ್ತಿರುವಂತಹ ಇದೇ ಲುಂಬಿನಿ ನಿವಾಸಕ್ಕೆ ಮುತ್ತಿಗೆ ಹಾಕುವಂತಹ ಕಾರ್ಯಕ್ರಮ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್, ವಿಧಾನ ಪರಿಷತ್ತಿನ ವಿರೋಧ ಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಸೇರಿದಂತೆ ಬಿಜೆಪಿಯ ಮುಖಂಡರುಗಳು ಸಾಕಷ್ಟು ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಾರೆ. ಬರೀ ಮುಖಂಡರುಗಳಷ್ಟೇ ಅಲ್ಲ, ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಹಾಗಾಗಿ ಇಡೀ ಕಲಬುರಗಿ ಮತ್ತು ವಿಶೇಷವಾಗಿ Priyank Kharge ಅವರ ಮನೆಯನ್ನ 7 ಸುತ್ತಿನ ಕೋಟೆ ರೀತಿಯಂತ ಪೊಲೀಸರು ಭದ್ರತಾ ವ್ಯವಸ್ಥೆಯನ್ನ ಕಲ್ಪಿಸಲಾಗಿರುವಂತದ್ದು ನೋಡಬಹುದು. ಪ್ರಿಯಾಂಕಾ ಖರ್ಗೆ ಅವರ ಈ ಲುಂಬಿನಿ ನಿವಾಸದ ಸುತ್ತಲೂ ಕೂಡ ಪೊಲೀಸ್ ಸರ್ಪಗಾವಲು ವಹಿಸಲಾಗಿರುವಂತದ್ದು. ಇದು ಮೊದಲನೇ ಹಂತದ ಭದ್ರತೆ. ಇದರ ಆಚೆ ಇನ್ನು ಮುಂದ್ಗಡೆ ಬಂದಾಗ ಐವನ್ ಶಾಹಿ ಅತಿಥಿ ಗೃಹದ ಮುಂಭಾಗದಲ್ಲಿ KKRDB ಕಚೇರಿನಲ್ಲಿ ಅಲ್ಲೊಂದು ಸುತ್ತಿನ ಸರ್ಪಗಾವಲನ್ನು ಏರ್ಪಡಿಸಲಾಗಿದೆ. ಅದರ ನಂತರ ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ಮೂರನೇ ಸುತ್ತಿನ ಸರ್ಪಗಾವಲನ್ನು ಏರ್ಪಡಿಸಲಾಗಿರುವಂತದ್ದು. ಒಟ್ಟಾರೆ ಸಾಕಷ್ಟು ಬಿಗಿ ಬಂದೋಬಸ್ತನ್ನ ಇಲ್ಲಿ ಕೈಗೊಳ್ಳಲಾಗಿರುವಂತದ್ದು ಒಂದು ಭಾಗ ಆದ್ರೆ, ಇನ್ನೊಂದ್ ಕಡೆ ನಮ್ಮ ಕ್ಯಾಮ್ರಾ ಪರ್ಸನ್ ತಮಗೆ ತೋರಿಸ್ತಾ ಇದ್ದಾರೆ, ಈ ಒಂದು ಟಮ್ ಟಮ್ ನಲ್ಲಿ ಇವರ ಮನೆಗೆ ಕೆಲವು ಸಾಮಗ್ರಿಗಳನ್ನು ತೆಗೆದುಕೊಂಡು ಬರಲಾಗ್ತಾ ಇರುವಂತದ್ದು. Priyank Kharge ಅವರು ಈಗಾಗಲೇ ಒಂದು ಮಾತನ್ನ ಕೊಟ್ಟಿದ್ರು, ನಮ್ಮ ಮನೆಗೆ ಯಾರು ಪ್ರೊಟೆಸ್ಟ್ ಮಾಡಕ್ ಬರ್ತಾರೆ ಅವರಿಗೆ ಎಲ್ಲಾ ರೀತಿಯಂತ ಚಾ ಕಾಫಿ ವ್ಯವಸ್ಥೆ ಮಾಡ್ತೀನಿ ಅನ್ನುವಂಥದ್ದು ಹೇಳಿದ್ರು. ಆ ಸಿದ್ಧತೆಗೋಸ್ಕರ ಇಲ್ಲಿ ತೆಗೆದುಕೊಂಡು ಬರಲಾಗಿರುವಂತದ್ದು. ಅವರ ಅಭಿಮಾನಿಗಳು ಕೂಡ ಇವತ್ತು ಹೇಳಿರುವಂತದ್ದು, ಹೌದು ನಮ್ಮ ನಾಯಕರೇನ್ ಹೇಳಿದ್ದಾರೆ ಟೀ ಕಾಫಿ ವ್ಯವಸ್ಥೆ ಮಾಡ್ತೀವಂತ, ಬಿಜೆಪಿ ನಾಯಕರು ನಮ್ಮ ಮನೆಗೆ, ನಮ್ಮ ನಾಯಕರ ಮನೆಗೆ ಮುತ್ತಿಗೆ ಹಾಕಲಿಕ್ಕೆ ಬಂದಿದ್ದೇ ಆಗಿದ್ದಲ್ಲಿ ಅಂತಹ ವ್ಯವಸ್ಥೆಯನ್ನ ನಾವು ನಿಜಕ್ಕೂ ಕಲ್ಪಿಸ್ತೀವಿ ಅನ್ನುವಂತ ಮಾತು ಇವರು ಹೇಳ್ತಾ ಇರುವಂತದ್ದು. ಒಂದ್ ಕಡೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಸಾವಿರಾರು ಸಂಖ್ಯೆಯಲ್ಲಿ ಲುಂಬಿನಿ ನಿವಾಸಕ್ಕೆ Priyank Kharge ಅವರ ಮನೆಗೆ ಮುತ್ತಿಗೆ ಹಾಕುವಂತಹ ಕಾರ್ಯಕ್ರಮ ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ಅವರ ಅಭಿಮಾನಿಗಳು ಬರುವಂತಹ ನಾಯಕರುಗಳಿಗೆ ಟೀ ಕಾಫಿ ವ್ಯವಸ್ಥೆ ಮಾಡ್ತೀವಿ ಅನ್ನುವಂತಹ ಮಾತು, ಅಂತಹ ಸಿದ್ಧತೆ ಕೂಡ ಇಲ್ಲಿ ನಡೀತಾ ಇರುವಂತದ್ದು. ಒಟ್ಟಾರೆ ಸಚಿನ್ ಪಾಂಚಾಳ್ ಆತ್ಮಹತ್ಯೆ ಮಾಡಿಕೊಂಡು 10 ದಿನಗಳೇ ಕಳೆದು ಹೋಯಿತು. ಆದ್ರೂ ಕೂಡ ಇದುವರೆಗೂ ಯಾರ್ಯಾರು ಆರೋಪಿಗಳಿದ್ದಾರೆ, FIR ದಾಖಲಾಗಿದೆ, ಒಬ್ಬರು ಕೂಡ ಅರೆಸ್ಟ್ ಆಗಿಲ್ಲ, ಎಲ್ಲರೂ ಕೂಡ ಅಬ್ಸ್ಕಂಡ್ ಆಗಿ ತಲೆ ಮರೆಸಿಕೊಂಡಿರುವಂತದ್ದು. ಒಬ್ಬರನ್ನು ಕೂಡ ಇದುವರೆಗೂ ಅರೆಸ್ಟ್ ಮಾಡುವಲ್ಲಿ ಪ್ರಕರಣ ದಾಖಲಿಸಿಕೊಂಡಿರುವಂತಹ ರೈಲ್ವೆ ಪೊಲೀಸರು ಯಶಸ್ವಿಯಾಗಿಲ್ಲ. ಅದಲ್ಲದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜೀವ್ ಕಪ್ನೂರ್ ಎಂದರೆ ರಾಜೀವ್ ಕಪ್ನೂರ್ Priyank Kharge ಅವರ ಆಪ್ತ, ಹಾಗಾಗಿ ಅವರು ರಾಜೀನಾಮೆ ಕೊಡಬೇಕು ಅಂತ ಆಗ್ರಹಿಸಿ ಬಿಜೆಪಿ ಅವರು ಪ್ರೊಟೆಸ್ಟ್ ಅನ್ನು ಮಾಡ್ತಾ ಇರುವಂತದ್ದು.
Okay
ಒಟ್ಟಾರೆ ಇಡೀ ಕಲಬುರಗಿ ನಗರದಾದ್ಯಂತ ಪೊಲೀಸ್ ಸರ್ಪಗಾವಲು ಏರ್ಪಡಿಸಲಾಗಿದೆ. ಎಲ್ಲೂ ಕೂಡ ಸಣ್ಣ ಪ್ರಮಾಣದ ಅಹಿತಕರ ಘಟನೆ ಆಗದೇ ಇರುವ ನಿಟ್ಟಿನಲ್ಲಿ ಸಾಕಷ್ಟು ಬಂದೋಬಸ್ತನ್ನು ಕೈಗೊಳ್ಳಲಾಗಿದೆ. ಕಲಬುರಗಿ ರೇಂಜ್ ಅಷ್ಟೇ ಅಲ್ಲ, ಬಳ್ಳಾರಿ ರೇಂಜ್ನಿಂದಲೂ ಕೂಡ ಪೊಲೀಸ್ ಸಿಬ್ಬಂದಿಗಳನ್ನ ಕಲಬುರಗಿಯಲ್ಲಿ ನಿಯೋಜನೆ ಮಾಡಲಾಗಿರುವಂತದ್ದು.
okay
Shweta.
yes, thank you Sharanayya ನಿಮ್ಮೆಲ್ಲ ಡೀಟೇಲ್ಸ್ಗೆ. ನೀವು ಮದುವೆ ಆಗೋದಕ್ಕೆ ಹೆಣ್ಣು ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ಈ ಸ್ಟೋರಿ ಮಿಸ್ ಮಾಡದೆ ನೋಡಿ. ಮದುವೆ ಆಗದ ಪುರುಷರೇ ಈ ಗ್ಯಾಂಗಿನ ಟಾರ್ಗೆಟ್. ಹೆಣ್ಣು ತೋರಿಸಿ ಮದುವೆ ಮಾಡ್ತೀವಿ ಅಂತ ನಂಬಿಸ್ತಾರೆ. ಮದುವೆ ದಿನಾನೇ ಲಕ್ಷ ಲಕ್ಷ ಪಡೆದು ಎಸ್ಕೇಪ್ ಆಗ್ತಾರೆ. ಮದುವೆ ಆದ ಒಂದೇ ತಿಂಗಳಲ್ಲಿ ಹೆಂಡತಿಯೂ ಎಸ್ಕೇಪ್ ಆಗ್ತಾಳೆ. ಬಾಗಲಕೋಟೆಯಲ್ಲಿ ಮ್ಯಾರೇಜ್ ದೋಖಾ ಗ್ಯಾಂಗ್ ಆಕ್ಟಿವ್ ಆಗಿದೆ. ಮೋಸ ಹೋದ ವ್ಯಕ್ತಿಯ ದೂರಿನಿಂದ ಪ್ರಕರಣ ಬಯಲಾಗಿದೆ. ಮದುವೆ ಆದಂತ ಒಂದೇ ತಿಂಗಳಲ್ಲಿ ಹೆಂಡತಿನೂ ಎಸ್ಕೇಪ್, ಈ ಗ್ಯಾಂಗ್ ಸಹ ಎಸ್ಕೇಪ್ ಆಗತ್ತೆ. ಹೆಣ್ಣು ತೋರಿಸಿ ಮದುವೆ ಮಾಡ್ತೀವಿ ಅಂತ ನಂಬಿಸ್ತಾರೆ. ಮದುವೆ ದಿನನೇ ಲಕ್ಷ ಲಕ್ಷ ದೋಚಿ ಪರಾರಿ ಆಗ್ತಾರೆ. ಇಂಥದೊಂದು ಪ್ರಕರಣ ಇದೀಗ ಬಯಲಾಗಿದೆ. ಹೆಣ್ಣು ಹುಡುಕ್ತಾ ಇದ್ದ ಮುದೋಳದ ಸೋಮಶೇಖರ್ನ ಟ್ರ್ಯಾಪ್ ಮಾಡಿತ್ತು ಈ ವಂಚಕರ ಗ್ಯಾಂಗ್. ಶಿವಮೊಗ್ಗದ ಮಂಜುಳಾ ಜೊತೆ ಸೋಮಶೇಖರ್ ಮದುವೆ ಆಗತ್ತೆ. ಮದುವೆ ಆದ ಸೋಮಶೇಖರ್ಗೆ ಡಬಲ್ ದೋಖಾ ಇಲ್ಲಿ. ಮದುವೆ ದಿನನೇ 4 ಲಕ್ಷ ಪಡೆದು ಆರೋಪಿಗಳು ಎಸ್ಕೇಪ್ ಆಗ್ತಾರೆ. ಒಂದು ತಿಂಗಳ ನಂತರ ಪತ್ನಿ ಮಂಜುಳಾ ಸಹ ಪರಾರಿ ಆಗ್ತಾಳೆ. ಪತ್ನಿ ಮಂಜುಳಾ ಕಾಣೆ ಆಗಿದ್ದರ ಬಗ್ಗೆ ಪತಿರಾಯ ಹುಡುಕಾಟ ಶುರು ಮಾಡ್ತಾರೆ. ಮಂಜುಳಾಗೆ ಈಗಾಗಲೇ 2 ಮದುವೆ ಆಗಿರೋದು ಪತ್ತೆಯಾಗತ್ತೆ. ಬ್ರೋಕರ್ ಗ್ಯಾಂಗ್ ಹಾಗೂ ಮಹಿಳೆ ವಿರುದ್ಧ ದೂರು ದಾಖಲಾಗಿದೆ. ಬ್ರೋಕರ್ ಸತ್ಯಪ್ಪ, ಪತ್ನಿ ಮಂಜುಳಾ ಸೇರಿದಂತೆ 7 ಮಂದಿಯ ವಿರುದ್ಧ ದೂರು ದಾಖಲಾಗಿದೆ. ಮುಧೋಳ ಪೊಲೀಸ್ ಠಾಣೆಯಲ್ಲಿ 7 ಜನರ ವಿರುದ್ಧ ಎಫ್ಐಆರ್ ಆಗಿದೆ. ಆರೋಪಿಗಳ ಪತ್ತೆಗೆ ಮುಧೋಳ ಪೊಲೀಸರು ಬಲೆ ಬೀಸಿದ್ದಾರೆ. ಇದು ಈಗ ನಡೀತಾ ಇರುವಂತಹ ಮದುವೆ ದೋಖಾ. ಇದು ಇಂಥದೊಂದು ಗ್ಯಾಂಗ್ ಆಕ್ಟಿವ್ ಆಗಿದೆ. ಮದುವೆ ಆಗದ ಅಥವಾ ಹೆಣ್ಣು ಹುಡುಕ್ತಾ ಇರುವಂತಹ ಪುರುಷರೇ ಇವರ ಟಾರ್ಗೆಟ್ ಆಗ್ತಾರೆ. ಅವರನ್ನ ಪುಸ್ಲಾಯಿಸ್ತಾರೆ. ಹುಡುಗಿ ತೋರಿಸ್ತೀನಿ, ಮದುವೆ ಮಾಡಿಸ್ತೀನಿ ಅಂತ ಹೇಳಿ ಪುಸಲಾಯಿಸಿ ಮದುವೆನೂ ಮಾಡಿಸ್ತಾರೆ. ಮದುವೆ ದಿನ ಲಕ್ಷ ಲಕ್ಷ ದೋಚಿ ಪರಾರಿ ಆಗ್ತಾರೆ.
ಸೋಮಶೇಖರ್ ಗುಲ್ಗಾ ಜಂಬಿಗೆ ಅಂತ ಇವರು ಒಂದು ಬಂದು ಕಂಪ್ಲೇಂಟನ್ನು ಕೊಡ್ತಾರೆ 23ನೇ ತಾರೀಕು ಡಿಸೆಂಬರ್ದಲ್ಲಿ. ಇವರು 3-4 ವರ್ಷದಿಂದ ಮದುವೆಗೆ ಒಂದು ಹೆಣ್ಣನ್ನು ನೋಡ್ತಾ ಇರ್ತಾರೆ. ಅವರಿಗೆ ಸುಮಾರು 3-4 ವರ್ಷದಿಂದ ಕೂಡ ಮದುವೆ ಆಗೋದಕ್ಕೆ ಯಾವುದೂ ಕನ್ಯೆ ಸಿಗ್ತಾ ಇರಲ್ಲ. ಸೊ ಇವ್ರಿಗೆ ಏನು ಮಾಡ್ತಾನೆ, ಒಬ್ಬನು ಸತ್ಯಪ್ಪ ಶಿರೂರಮ್ಮನು ರಾಮದುರ್ಗ ಕುನಾಳ ಗ್ರಾಮದವನು ಭೇಟಿ ಆಗ್ತಾನೆ. ಆಯಿತು, ನನ್ನ ಹತ್ರ ಒಬ್ಬರು ನಾನು ಈ ಥರ ಇದನ್ನು ಮಾಡ್ತೀನಿ, ಮದುವೆ ಮಾಡಿಸೋದಕ್ಕೆ ನಾನು ಏಜೆಂಟ್ ಇದ್ದೀನಿ, ನಿಮಗೆ ಶಿವಮೊಗ್ಗದಲ್ಲಿರ್ತಕ್ಕಂಥ ಮಂಜುಳ ಇದ್ದಾಳೆ, ಅವ್ರ ಜೊತೆಗೆ ಮದುವೆ ಮಾಡ್ತಾನೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಒಂದು 4.5 ಲಕ್ಷ ರೂಪಾಯಿ ಖರ್ಚಾಗತ್ತಂತ ಹೇಳ್ತಾರೆ. ಇವನು ಕೂಡ ಒಪ್ಪಿಕೊಂತಾನೆ. ಸೊ ಬೇರೆ ಬೇರೆ ಸಮಯದಲ್ಲಿ ಅವರಿಗೆ ಫೋನ್ಪೇ ಮುಖಾಂತರ ಮತ್ತು ಹಣ ಕೈಯಿಂದ ಅವರಿಗೆ ಸುಮಾರು 4.5 ಲಕ್ಷ ರೂಪಾಯಿನ ಈ ಸತ್ಯಪ್ಪನಿಗೆ ಕೊಡ್ತಾರೆ. ಸೊ ಇವ್ರು ಏನು ಮಾಡ್ತಾರೆ, 10-11-2023ಕ್ಕೆ ಈ ಮುಧೋಳ ನಗರದಲ್ಲಿರ್ತಕ್ಕಂಥ ಕಾಳಿಕಾ ದೇವಸ್ಥಾನದಲ್ಲಿ ಮದುವೆ ಆಗ್ತಾರೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಲ್ಲಿಕಾರ್ಜುನ್ ಸಂಪರ್ಕದಲ್ಲಿದ್ದಾರೆ. ಮಲ್ಲಿಕಾರ್ಜುನ್, ಈ ಗ್ಯಾಂಗ್ ಈ ತರ ಪುಸ್ಲಾಯಿಸೋದು ಹೇಗೆ? ಹುಡುಗಿ ತೋರಿಸ್ತೀವಿ, ಮದುವೆ ಮಾಡಿಸ್ತೀವಿ ಅಂತ ಹೇಳಿ ಮದುವೆ ದಿನಾನೇ ಲಕ್ಷ ಲಕ್ಷ ದೋಚಿ ಪರಾರಿ ಆಗ್ತಾರೆ. ಯಾರಿಗೂ ಯಾವುದೇ ಅನುಮಾನ ಬಂದಿಲ್ವಾ? ಈ ಪ್ರಕರಣ ಬಯಲಾಗಿದ್ದು ಹೇಗೆ?
ಶ್ವೇತಾ, ಏನು ಒಂದು ಬ್ರೋಕರ್ ತಂಡ ಒಂದು ಒಬ್ಬ ವ್ಯಕ್ತಿಗೆ ಏನಂತಂದ್ರೆ ಒಬ್ಬ ವರನಿಗೆ ಏನಂತಾರೆ ಇವತ್ತಿನ ದಿವಸ ಮೋಸ ಮಾಡೋದ್ರ ಮೂಲಕ ಏನಂತಾರೆ ಲಕ್ಷ ಲಕ್ಷ ಅವ್ರಿಗೆ ಏನಂತಾರೆ ವಂಚನೆ ಮಾಡುವಂತ ಘಟನೆ ಇವತ್ತಿನ ದಿವಸ ಬಾಗಲಕೋಟೆ ಜಿಲ್ಲೆಯ ಮುಧೋಳದಲ್ಲಿ ನಡೆದಿರುವಂತದ್ದು. ಪ್ರಮುಖವಾಗಿ ಇಲ್ಲಿ ಏನಂತಂದ್ರೆ ಏನು ಇವರ ಮೂಲ ಉದ್ದೇಶ ಒಂದೇ, ಏನ್ ಯಾರಿಗೆ ಕನ್ಯೆ ಸಿಕ್ಕಿರೋದಿಲ್ಲ ಅಂತವ್ರನ್ನ ಟಾರ್ಗೆಟ್ ಮಾಡುವಂಥದ್ದು. ಅಂತ ಒಂದು ವ್ಯಕ್ತಿ ಅಂತಂದ್ರೆ ಸೋಮಶೇಖರ್ ಅನ್ನುವಂಥವ್ರು ಕಳೆದ 4-5 ವರ್ಷಗಳಿಂದಲೂ ಕೂಡ ಅವರಿಗೆ ಕನ್ಯೆ ಸಿಕ್ಕಿರಲಿಲ್ಲ. ಅದನ್ನ ನೋಡಿರ್ತಕ್ಕಂಥ ಸಮೀಪದ ವ್ಯಕ್ತಿ ಏನು ಸತ್ಯಪ್ಪ ಅಂತ ಹೇಳ್ತೇವೆ, ಆತ ಇವರಿಗೆ ಬಂದು ಸಂಪರ್ಕವನ್ನು ಮಾಡ್ತಾರೆ. ಸಂಪರ್ಕ ಮಾಡಿ ಮೊದಲೇ ಅವರು ಸೋತ್ ಹೋಗಿದ್ರು ಅಂತವ್ರಿಗೆ ಏನಂತಂದ್ರೆ ಆಸೆಯನ್ನು ಹುಟ್ಟುವ ಮೂಲಕ ತಾವು ಹೇಗಾದ್ರೂ ಮಾಡಿ ನಿಮಗೆ ಕನ್ಯೆಯನ್ನು ಕೊಡಿಸ್ತೇವೆ ಅನ್ನುವಂಥ ಮಾತನ್ನು ಹೇಳೋದ್ರ ಮೂಲಕ ಅವರಿಗೆ ಏನಂತಂದ್ರೆ 4-5 ಜನರು ಕೂಡಿ ಆ ಒಂದು ಶಿವಮೊಗ್ಗದ ಮಂಜುಳಾ ಅನ್ನುವಂತ ಮಹಿಳೆಯನ್ನ ತೋರಿಸ್ತಾರೆ. ಆಕೆಯನ್ನು ತಂದು ಮದುವೆಯನ್ನು ಕೂಡ ಮಾಡ್ತಾರೆ. ಮದುವೆ ದಿವಸವೇ ಏನಂತ ಸಂಪೂರ್ಣ, ಯಾಕಂದ್ರೆ ಅವ್ರು ಮೊದಲನೇದಾಗಿ ಏನಂತಂದ್ರೆ 4 ಲಕ್ಷ ರೂಪಾಯಿ ಡಿಮ್ಯಾಂಡ್ ಅನ್ನು ಕೂಡ ಮಾಡಿರ್ತಾರೆ. ಮತ್ತೆ ಇನ್ನೊಂದು ಏನಂತಂದ್ರೆ ಇವರನ್ನ ಯಾರನ್ನು ಕೂಡ ಶಿವಮೊಗ್ಗಕ್ಕೆ ಅವ್ರು ಕರೆದುಕೊಂಡು ಹೋಗೋದಿಲ್ಲ. ಅವ್ರಿಗೆ ಏನು ಹೇಳ್ತಾರೆ ಅಂತ ದೂರ ಆಗುತ್ತೆ, ಯಾಕೆ ಸುಮ್ನೆ ದುಡ್ಡನ್ನು ಖರ್ಚು ಮಾಡ್ತೀವಿ, ಅವ್ರನ್ನೇ ಇಲ್ಲಿ ಕರೆಸ್ತೇವೆ ಮಾಡ್ತೇವೆ ಅನ್ನುವಂಥದ್ದು ಮಾತನ್ನು ಹೇಳ್ತಾರೆ. ಇವರು ಕೂಡ ಅದನ್ನ ನಂಬುತ್ತಾರೆ. ನಂಬದಂತ ಸಂದರ್ಭದಲ್ಲಿ ಏಕಾಏಕಿ ಏನಂತಂದ್ರೆ ಅವ್ರನ್ನ ಕರೆದುಕೊಂಡು ಬಂದು ಆ ಮುಧೋಳ ನಗರದ ಕಾಳಿಕಾ ದೇವಸ್ಥಾನದಲ್ಲಿ ಏನಂತಂದ್ರೆ ಅಲ್ಲಿ ಮದುವೆಯನ್ನು ಕೂಡ ಮಾಡ್ತಾರೆ. ಮದುವೆ ದಿನವೇ ಏನಂತಂದ್ರೆ ಸಂಪೂರ್ಣವಾಗಿ 4 ಲಕ್ಷ ರೂಪಾಯಿ ಹಣವನ್ನು ಕೂಡ ಅವತ್ತು ಏನಂತಂದ್ರೆ ಅವರು ಪಡಿತಾರೆ. ಪಡೆದ ನಂತರದಲ್ಲಿ ಅವ್ರು ಏನಂತಾರೆ, ಒಂದು ತಿಂಗಳಲ್ಲಿ ಏನಂತಂದ್ರೆ ಆ ಮಹಿಳೆ ಆ ಒಂದು ಬಂಗಾರ ಒಡವೆಗೆ ಬೇಡಿಕೆ ನೀಡ್ತಾರೆ.
Okay
ಅವ್ರು ಯಾವ್ದು ಕೊಡದಿದ್ದ ಕಾರಣಕ್ಕೆ ಅವ್ರು ಮರಳಿ ಏನಂತಂದ್ರೆ ಮತ್ತೆ ಶಿವಮೊಗ್ಗಕ್ಕೆ ಹೋಗ್ತಾರೆ. ಅದನ್ನ ಕಂಡಂತ ಏನ ಗಂಡ ಇದ್ದಾನೆ ಸೋಮಶೇಖರ್, ಆತ ಏನಂತಂದ್ರೆ ಶಿವಮೊಗ್ಗಕ್ಕೆ ಹೋದಂತ ಸಂದರ್ಭದಲ್ಲಿ ಏಕಾಏಕಿ ಆತನಿಗೆ ಶಾಕ್ ಆಗುತ್ತೆ. ಯಾಕಂದ್ರೆ ಆ ಮಹಿಳೆಗೆ ಆಗಾಗ್ಲೇ ಏನಂತಂದ್ರೆ 2 ಮದುವೆಗಳು ಆಗಿ ಹೋಗಿದ್ದು, ತದನಂತರದಲ್ಲಿ ಈ ಅಂತ ಮಹಿಳೆ ತನಗೆ ಮದುವೆ ಮಾಡಿದ್ದಾರೆ ಅಂತ ಮಾತನ್ನು ಇಟ್ಟುಕೊಂಡು ಮತ್ತೆ ಮರಳಿ ಏನಂತಂದ್ರೆ ಏನು ಆರೋಪಿಗಳಾಗಿರ್ತಕ್ಕಂಥ ಸತ್ಯಪ್ಪ ಅವರು ಮತ್ತು ಅವ್ರ ಟೀಮ್ಗೆ ಏನಂತಂದ್ರೆ ಆ ಒಂದು ಆತ ಹೇಳ್ತಾನೆ ಹಣವನ್ನಾದ್ರೂ ಕೊಡಿ ಅಂತಂದಾಗ ಅವ್ರು ಕೊಡದೇ ಇದ್ದ ಸಂದರ್ಭದಲ್ಲಿ ಬಂದು ಇವತ್ತಿನ ದಿವಸ ಏನಂತಾರೆ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿರುವಂತದ್ದು ಮತ್ತು ತನಿಖೆಯನ್ನ ದಾಖಲಿಸಿಕೊಂಡಿರ್ತಕ್ಕಂಥ ಮುಧೋಳ ಪೊಲೀಸರು ಕೂಡ ತನಿಖೆಯನ್ನ ಮಾಡ್ತಾ ಇದ್ದಾರೆ.
okay yes, thank you, thank you ಮಲ್ಲಿಕಾರ್ಜುನ್ ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಆರೋಪಿಗಳಿಗಾಗಿ ಬಲೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.